ಹೇಮಂತ ಸೊರೇನ್ ಮತ್ತೆ ಜಾರ್ಖಂಡ್ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡರು. ಅರೆಸ್ಟ್ ಆಗೋದು ಅನಿವಾರ್ಯ ಅಂದಾಗ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು, ರಾಜೀನಾಮೆ ಕೊಡೋದೇನು ಕರ್ಕೊಂಡೋಗಿ ಕೊಡಿಸಿದ್ರು ಅವ್ರಿಗೆ, you are under arrest, ಬನ್ನಿ ರಾಜಭವನಕ್ಕೆ ಹೋಗಿ ರಾಜೀನಾಮೆ ಕೊಟ್ಟು ಹೋಗೋಣ ಅಂತ. ಅದು ಅವ್ರದ್ದು ನಿರ್ಧಾರ ಆಗಿರುತ್ತೆ. ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಹೇಳಿ ರಾಜೀನಾಮೆ ಕೊಡಿಸ್ತು ಅಂತಲ್ಲ. ಈಗ ಅರವಿಂದ್ ಕೇಜ್ರಿವಾಲ್ ನಾ ಅರೆಸ್ಟಾಗಿ ಜೈಲಲ್ಲಿದ್ದರು ರಾಜೀನಾಮೆ ಕೊಡೋದಿಲ್ಲಪ್ಪ, ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅಂದರು. ಅವ್ರದ್ದು ಹಂಗೆ ನಿರ್ಧಾರ, ಇವ್ರದ್ದು ಹಿಂಗೆ ನಿರ್ಧಾರ ಆಗಿತ್ತು. ರಾಜೀನಾಮೆ ಕೊಟ್ಟು ಚಂಪಾಯಿ ಸೊರೇನ್ರನ್ನ ಮುಖ್ಯಮಂತ್ರಿ ಮಾಡಿದರು. ಈಗ ಜಾಮೀನಿನ ಮೇಲೆ ಹೊರಗೆ ಬಂದಿದ್ದಾರೆ. ಜನವರಿ ಮೂವತ್ತೊಂದು ಅರೆಸ್ಟ್ ಆಗಿದ್ದು, ಇ ಡಿ ಅಧಿಕಾರಿಗಳು ಅರೆಸ್ಟ್ ಮಾಡಿದರು, ಅವತ್ತು ರಾಜೀನಾಮೆ ಕೊಟ್ಟರು. ಈಗ ಜಾಮೀನಾಗಿದೆ, ಹೆಚ್ಚು ಕಡಿಮೆ ಆರು ತಿಂಗಳ ನಂತರ ಜಾಮೀನಾಗಿದೆ. ಜಾಮೀನಾದ ನಂತರ ಮತ್ತೆ ಪ್ರಾಸೆಸ್, ಜೆ ಎಂ ಎಂ ಶಾಸಕಾಂಗ ಪಕ್ಷದ ನಾಯಕನಾಗಿ ಮತ್ತೆ ಹೇಮಂತ್ ಸೊರೇನ್ ಆಯ್ಕೆ ಆಗಿದ್ದಾರೆ. ಚಂಪಾಯಿ ಸೊರೇನ್ ರಾಜೀನಾಮೆ ಕೊಟ್ಟರು, ಮತ್ತೆ ಹೇಮಂತ್ ಸೊರೇನ್ ಉಳಿದಂತೆ ನಾರ್ಮಲ್ ಪ್ರಾಸೆಸಸ್, ರಾಜ್ಯಪಾಲರ ಹತ್ರ ಹೋಗಿ ಸರ್ಕಾರ ರಚಿಸುವ ಹಕ್ಕು ಮಂಡನೆ ಮಾಡ್ತಾರೆ, ನಾಳೆ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಇಪ್ಪತ್ತೆಂಟನೇ ತಾರೀಕು ಜೂನ್ ಇಪ್ಪತ್ತೆಂಟಕ್ಕೆ ಜಾಮೀನಿನ ಮೇಲೆ ರಿಲೀಸ್ ಆಗಿದ್ದರು. ರಿಲೀಸ್ ಆಗಿ ಏಳು ದಿನಗಳ ನಂತರ ಪ್ರಮಾಣ ವಚನ ಮತ್ತೆ ಸ್ವೀಕರಿಸೋದಕ್ಕೆ ತಯಾರಾಗಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.